ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಟೈಮ್ ಇವಾಗ 9:30 ಆಗ್ಯದ್ರಿ. ಈ ವ್ಲಾಗ್ನ ಸ್ಟಾರ್ಟ್ ಮಾಡೇನ್ರಿ ನಾನು. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಸಮ್ಮಗ ಸಾಲಿ ಕಳ್ಸ್ ಬಂದ್ರಿ, ಅಂದ್ರ ವ್ಯಾನಿಗೆ ಕುಂದ್ರಸ್ ಬಂದ್ರಿ, ಹೋದನ್ರಿ ಅವ ಸಾಲಿಗೆ. ಈಗ ಅಡ್ಗಿ ಕೆಲಸ ಚಾಲೂ ಮಾಡೀನ್ರಿ. ಈಗ ನಮ್ಮ ಮನಿಯೊಳಗ ಒಂದ ಫಂಕ್ಷನ್ ಅದ ರೀ. ಫಂಕ್ಷನ್ ಸಲ್ಯಾಕ್ ನೋಡ್ರಿ ಅಡ್ಗಿ ಮಾಡ್ಲಕತ್ತೀನಿ. ದೊಡ್ಡ ದೊಡ್ಡ ಬೊಗಣಿಗಳು ಇಟ್ಟ ಕಾಣಿಸ್ತಿರ್ಬೋದ್ರಿ. ನಾವ್ ಇರೋದ 3 ಜನ, ಆದ್ರ ಇದು ಬೊಗಣಿ ನೋಡ್ರಿ ಎಷ್ಟ್ ದೊಡ್ಡ ಇಟ್ಟಿನಿ ಅಂತೇಳಿ ಫಂಕ್ಷನ್ ಸಲುವಾಗಿ ಅಂತಾನ ನಾನು ಅಡ್ಗಿ ಮಾಡತ್ತೀನ್ರಿ. ಈಗ ವಟ್ಗ ಇಟ್ಟಿನ್ರಿ. ಆಚ್ ಕಡೆಗೆ ನಾವ್ ಅಲ್ಲಿ ಉರಿ ಹಚ್ಚಿಲ್ರಿ, ಆಚ್ ಕಡೆ ಉರಿ ಹಚ್ಬೇಕಿನ. ಈಗ ಮೊದ್ಲು ಈಚ್ ಕಡೆಗೆ ಒಂದ್ ಸ್ವಲ್ಪ ರೆಡಿ ಮಾಡ್ಕೊಂಡ ಆ ಕಡೆ ಮಾತ್ರ ರೆಡಿ ಮಾಡೋದೈತೆ ಅಂತ ಅನ್ಕೊಂಡಿನ್ರಿ. ಏನ್ ಫಂಕ್ಷನ್, ಏನ್ ಮಾಡಕತ್ತೀವಿ, ಏನೇನ್ ರೆಸಿಪಿ ಮಾಡತ್ತೀನಿ ಫಂಕ್ಷನ್ ಸಲುವಾಗಿ ಅನ್ನೋದನ್ನ ಪ್ರತಿ ಒಂದನ್ನು ಶೇರ್ ಮಾಡ್ಕೋತೀನಿ ಇವತ್ತಿನ ವಿಡಿಯೋದೊಳಗ. ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡ್ಲಾರ್ದ ನೋಡ್ರಿ, ನಿಮ್ಗೆ ಎಲ್ಲಾನು ಗೊತ್ತಾಗ್ತದ. ಈಗ ಇಲ್ಲೇ ನಾನು ಇದು ವಟ್ಗ ಇಟ್ಟಿನಲ್ರಿ. ಈ ವಟ್ಗದಾಗ ನೀರ್ ಹಾಕಿನ್ರಿ. ಇದ್ರೊಳಗ ನಾನು ಅರ್ಧ ಕೊಡ ನೀರ್ ಹಾಕಿನ್ರಿ. ಈಗ ನೀರ ಕುದಿ ಬರ್ಲಾಕತ್ತಾವ್ರಿ. ಈ ಕುದಿ ಬರ್ಲಾತಿರ್ಬೇಕಾದ್ರ ಒಂದ್ ಸ್ವಲ್ಪ ನೀರ್ ತೆಗ್ದಿಡ್ಲತ್ತೀನ್ರಿ ನಾನು. ಇಲ್ಲಿ ಒಂದ್ ಸಣ್ಣ ಹುಡ್ಗದಾಗ ನೀರ್ ತೆಗೆದಿಟ್ಟಿನ್ರಿ. ಇದು ನೋಡ್ರಿ ಬೆಲ್ಲ ರೀ. 2.5 ಕಿಲೋ ಬೆಲ್ಲ ತಗೊಂಡಿನ್ರಿ. ಈಗ ನೀರ ಕುದಿ ಹೊಂಟಾವ್ರಿ. ಕುದಿ ಬರ್ಲತ್ತಿ ನೀರಿಗೆ ಈ 2.5 ಕಿಲೋ ಬೆಲ್ಲ ಹಾಕೊಲ್ಗತ್ತೀನ್ರಿ ನಾನು ಇದಕ್ಕ. ನೋಡ್ರಿ ಬೆಲ್ಲ ಅಂತೂ ಹಾಕೊಂಡಿನ್ರಿ. ಈಗ ಒಂದ್ ಸ್ವಲ್ಪ ತಿರುಗ್ತೀನ್ರಿ ಇದಕ್ಕ. ಈಗ ಈ ಬೆಲ್ಲ ಕರಗಿ ಒಂದ್ ನೀರ ಕುದಿ ಬರ್ಲ್ರಿ. ಇದು ಆಟೋ ತಕ ಆ ಕಡೆ ಒಲಿ ಉರಿ ಹಚ್ತೀನ್ರಿ. ಅದಕ್ಕೂ ಕಟ್ಗೆ ಹಾಕಿ ಮೊದ್ಲು ಉರಿ ಹಚ್ತೀನ್ರಿ. ದಾಮನ್ ಕಟ್ಗೆ ಒಂದಿಲ್ಲ, ಸಣ್ಣ ಉರಿ ಹೊಸು. ಈಗ ನೋಡ್ರಿ ಆಚ ಕಡೆಗೆ ಇಡ್ಬೇಕಂದ್ರೆ ಅನ್ನ ಮಾಡ್ಬೇಕಂದಿದ್ರೆ ಆ ಬೋಣ್ಯಾಗ ಮತ್ತೆ ಯಾಕ್ರಿ ಇದೇ ಒಲಿ ಮ್ಯಾಗ, ಯಾಕಂದ್ರೆ ಎರಡು ದಾಮನ್ ಕಟ್ಟಿಗೆ ಸಿಕ್ಕು ತಂದ್ ಹಚ್ಚಿನಿ. ಸುಮ್ನೆ ಆಚ ಕಡೆ ಒಲಿ ಪುಟು ಮಾಡ್ತಕನ ಇಲ್ಲಿ ಹಾಗೆ ಹೋದ್ರಿ ಅಡಿಗೆ. ಇದು ಇಳಿಸ್ಬಿಟ್ಟ ಮತ್ತ ಅದು ಮಾಡ್ಕೊಂಡ್ರೈತೆ ಅಂತೇಳಿ ಆಚೆ ಕುರಿ ಹಚ್ಚಲಿಲ್ಲ. ಈಗ ರವಾ ರೀ, ಇದು 2 ಕೆಜಿ ರವಾ ಅದ ರೀ. 2 ಕೆಜಿ ರವಕ್ಕ 2.5 ಕೆಜಿ ಬೆಲ್ಲ ಹಾಕೊಂಡಿನ್ರಿ ನಾನು. ಇದು ದಪ್ಪನ್ ರವಾ ರೀ. ಇದು ಸಜ್ಜಕ್ ಮಾಡ್ತಾರಲ್ರಿ, ಸಜ್ಜಕ್ ಮಾಡೋ ರವಾ ಅದ ರೀ ಇದು. ಈಗ ಇದು 2 ಕೆಜಿದ ಸಜ್ಜಕ ಮಾಡ್ತೀನ್ರಿ. ಅದಕ್ಕ ಇದು ರವಾ ಹಾಕೋತೀನ್ರಿ. ಮದ್ವಿ ಮಾಡ್ಲಕ್ ಒಂದ್ ಜರ ತೆಗಿಲ. ಇದೊಂದ್ ಸ್ವಲ್ಪ ರವಾ ತೆಗಿತೀನ್ರಿ ಕಡಕ. ಇದು ಎದಕ್ ಬೇಕಂತಾನು ಅದ್ರ ರೆಸಿಪಿ ಮಾಡ ಸೇರ್ ಮಾಡ್ಕೋತೀನ್ರಿ. ಒಂದ್ ಸ್ವಲ್ಪ ರವಾದಾಗ ಏನಾದ್ರು ಇರ್ತದೇನೋ ನೋಡಮ್ರಿ.
ಗಿಲ್ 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 ಗಿಲ್. ಹಂಗಿ ಗುಂಡಿ ಆಗಮ್ಮ, ಗುಂಡಿ ಗುಂಡಿ ಅಂಗಿ ಗುಂಡಿ. ನೀನು ಅಂಗಿ ಅನು. ಹ್ಞೂ ಹ್ಞೂ.
ಏನಿಲ್ರಿ, ರವಾ ಅಂತೂ ಚಲೋ ಅದ ರೀ. ಈಗ ತಗ ಮಾಡ್ಲದ ಅದು ದೊಡ್ಡದು ಚಮಚ ಇಲ್ಲೇ ಅದಾನ ಮನ್ ಬಜ್ಜಿ ಪಲ್ಯ ತೊಂದಿ.
ಹ್ಞೂ, ಜಾಯ ಮೇಲೆ ಇದ್ರಕ.
ಇಲ್ಲಿ ಒಳಗೆ ಜನ್ಮದ.
ಹ್ಞೂ, ಇದು ಇದನ್ನ ಬರಲ್ಲ,
ಈಗ ನೋಡ್ರಿ, ಕಿತ್ತೊಂಡಿನ್ರಿ.
ಗ್ರೈಂಡರ್ ಬರ್ತು ಕೈ ಸುಡ್ದ.
ಬೆಲ್ಲ ಕರಿಗ್ಯದ್ರಿ. ಬೆಲ್ಲ ಕರಗಿ ನೀರ ಕುದಿ ಬಂದಾವ ಈಗ. ಬೆಲ್ಲದಾಗಂತೂ ಬೆಲ್ಲ ಕ್ಲೀನ್ ಅದ ರೀ. ಬೆಲ್ಲ ಕ್ಲೀನ್ ಇರ್ಲಿಕ್ಕ ನೀರ ಸೋಸ್ಕೊಂಡ್ ತಗೋಬೇಕಾತೈತ್ರಿ. ಬೆಲ್ಲ ಅಂತೂ ಏನಿಲ್ರಿ, ಪೂರ್ತ ಕ್ಲೀನ್ ಹತ್ನಾಗ ಅದ ರೀ. ಬೆಲ್ಲ ಎಲ್ಲ ಕರಿಗ್ಯದ್ರಿ. ಈಗ ಇದು ರವಾ ಹಾಕೋತೀನ್ರಿ. ಇದಕ್ಕೆ ಸ್ವಲ್ಪ ಸ್ವಲ್ಪ ರವಾ ಹಾಕೋತ ತಿರುತ್ತೀನ್ರಿ. ದಪ್ಪ ರವಾ ಅದ ರೀ, ಇದೇನ್ ಆಗಂಗಿಲ್ಲ ನೋಡ್ರಿ. ಈಗ ಯಾವ್ದೇ ರೀತಿ ಗಂಟು ಇರ್ಲಾರ್ದಂಗ ತಿರುಗ್ಬೇಕ್ರಿ, ಮತ್ತ್ ಗಂಟು ಆಗ್ತಿರ್ತದ್ರಿ. ಈಗ ತಿರ್ಕೊಂತಾನೆ ಇರ್ಬೇಕ್ರಿ. ಗಂಟೇನ್ ಆಗಿಲ್ರಿ, ಯಾಕಂದ್ರ ದಮ್ಮನ್ ರವಾ ಅದ ರೀ, ಗಂಟು ಆಗಲ್ರಿ ಇದು. ಈಗ ಇದು ಕುದಿಲ್ರಿ. ಈಗ ನೋಡ್ರಿ, ಇದು ಸಜ್ಜಕ್ ಗಡಿಗಿ ಇಲ್ಲಿ ಕಿಚ್ಚಾಡಿಟ್ಟಿನ್ರಿ.
ಸಾಕಾಸು.
ಅಯ್ಯವ್ವ, ಹೇಳಲ್ಲ ಇದ ಉಗ ಹೊಲಾರ್ದಂಗ ಇಲ್ಲಿ ಕಿಚನ್ ಮೇಲೆ ಇಟ್ಬಿಟ್ಟಿನ್ರಿ.
ಹ್ಞೂ,
ಈಗ ಈ ಬಗೋಣಿಗೆ ಹಾ
ನೀರು ಹಾಕಿಲ್ಲ ಅದು
ನೀರ್ ಹಾಕೋತೀನ್ರಿ. ಒಂದ್ ಕೊಡ ನೀರ್ ತೊಗೊಂಡಿನ್ರಿ, ಈಗ ಖಾಲಿನೇ ಆದವ್ರಿ. ಈಗ ಇವ ನೀರ್ ಹೆಸರು ಇಡ್ತೀನ್ರಿ ಇಲ್ಲೇ ಅನ್ನಕ್ಕ, ಅನ್ನ ಮಾಡ್ಲಕ್ಕ. ಈಗ ಅಕ್ಕಿ ತೊಳ್ಕೊಂಡ್ ಬರ್ತೀನ್ರಿ, ಅಡ್ತಕ ನೀರ್ ಹೆಸರು.
ಮಣ್ಣು ಕೊಡಿಸಿ ಬಂದು ಮೈ ತೊಳ್ಕೊಂಡು.
ಈಗ ನೋಡ್ರಿ, ಇನ್ನೇನ ನೀರ ಕುದಿ ಹೊಂಟಾವ್ರಿ. ಅಕ್ಕಿ ತೊಳ್ಕೊಂಡ್ ಬಂದೀನಿ, 1.5 ಸೇರ್ ಅಕ್ಕಿ ತೊಳ್ಕೊಂಡ್ ಬಂದೀನ್ರಿ. ಇವ್ ಅಕ್ಕಿ ಇದಕ್ ಹಾಕೊಂಡ್ಬಿಡ್ತೀನ್ರಿ. ಅಕ್ಕಿ 1.5 ಸೇರ್ ಹಾಕಿನ್ರಿ.
ಇದಕ್ಕೊಂದು ಚಮಚ ತೊಗೊಂಬರ್ತೀನಿ ರೀ. ತೊಗೊಂಬಂದು ಈ ಸಜ್ಜಕ್ಕಂತೂ ರೆಡಿ ಆಗ್ಯದಲ್ರಿ. ಈಗ ಅನ್ನ ರೆಡಿ ಆಗ್ಬೇಕು, ಇನ್ನ ಮಾದ್ಲಿ ಮಾಡ್ಬೇಕು, ಮತ್ತು ಏನ ಪಾಣೋಡ್ದು ಅನ್ನ ಮಾಡ್ಬೇಕ್ರಿ. ಇದು ಮಾದ್ಲಿಗೆ ಇದು ರವಾ ನೆನೆ ಇಡ್ತೀನಿ ರೀ ಒಂದ್ ಸ್ವಲ್ಪ. ಇದು ನೀರು ಹಾಕಿ ಕೇಸಿಂದ್ರ ಇದೇ ಬೊಗಣಿಗೆ ಒಂದ್ ಸ್ವಲ್ಪ ಅಕ್ಕಿ ಎತ್ತಿ ಅವ್ರಿ ಸುತ್ತ ಕಡೆಗೆ ಸ್ವಲ್ಪ ನೀರು ಹಾಕೊಂಡ ಈಗ ಇದೇ ಬೋನಾಗ ಇಲ್ಲಿ ರವಾ ನೆನೆ ಹಾಕ್ತೀನಿ ರೀ. ನೀರ್ನಾಗ ನೆನೆ ಇಟ್ಟೇವು ಅಂತಂದ್ರೆ ಜರ ನೆನೀತದ್ರಿ ಇದು, ಯಾಕಂದ್ರೆ ದಪ್ಪ ರವಾ ಅದ ರೀ, ಅದಕ್ಕೆ ನೆನೆ ಇಡ್ಲತ್ತೀನಿ ರೀ. ಇದು ಒಂದು ಸ್ವಲ್ಪ ನೀರು ಹಾಕಿ ಇಷ್ಟ ತೊಯ್ಸಿಟ್ಟಿನ್ರಿ ಇದು. ಇದು ಸ್ವಲ್ಪ ನೆನಿಲ್ರಿ ಇದು, ಇಲ್ಲೇ ಸೈಡಿಗೆ ಇಡ್ತೀನಿ.
ಈ ಕಡೆ ಯಾರು ಬಂದಿಲ್ಲ.
ಇದು ಕೊಬ್ಬರಿ ರೀ, ಕೊಬ್ಬರಿ ಗೀರ್ ತೊಗೋಬೇಕಲ್ಲತ್ತೀನಿ ರೀ ಸಜ್ಜಕ್ಕೆ ಹಾಕ್ಲಕ್ಕ. ಇದು ಕೊಬ್ಬರಿ ಗಿರೋದು ಈಗ ಇರ್ತೀನಿ ರೀ. ಇದು ಅನ್ನಕ್ಕೆ ಉಪ್ಪು ಹಾಕ್ತೀನಿ, ಒಂದ್ ಸ್ವಲ್ಪ ತಿರುತ್ತೀನಿ ರೀ ಅದಕ್ಕೆ ಮೊದ್ಲು. ನೋಡ್ರಿ ಅನ್ನ ಕುದಿ ಬಂತು, ಅನ್ನ ಕುದಿಲಿಕತ್ತದ ಇಲ್ಲಿ. ಅನ್ನ ಕುದಿಲ್ಕ ಕಡಿ ಅಲ್ಲಿ ಒಂದ್ ಸ್ವಲ್ಪ ಒಳಗ ಪಣೋಡ್ದನ್ನ ಮಾಡ್ತೀನಿ ರೀ ಗ್ಯಾಸಿನ ಮ್ಯಾಗ. ಇದು ಈ ಕಡೆ ಕುದಿತಕ ಗ್ಯಾಸಿನ ಕಡೆಗೆ ಬಂದೀನಿ. ಈಗ ಇಲ್ಲಿ ಒಂದ್ ಸ್ವಲ್ಪ ಎಣ್ಣೆ ಹಾಕೊಂಡ ಪಣೋಡ್ದನ್ನ ಮಾಡ್ತೀನಿ ರೀ. ಈಗ ಪಣೋಡ್ದನ್ನ ಸಪ್ಪನನ್ನ ಎಲ್ಲ ಥರದ ಅಡುಗೆ ಬೇಕ್ರಿ ಇವತ್ತು. ಅದಕ್ಕೀಗ ಪಣೋಡ್ದನ್ನ ಮಾಡಕ್ಕೆ ಎಣ್ಣೆ ಹಾಕ್ಕೊಂಡಿನಿ. ಈ ಎಣ್ಣೆ ಒಂದು ಸ್ವಲ್ಪ ಬಿಸಿ ಅಲ್ಲಿ ನೋಡ್ರಿ, ಲವಂಗ ಮೆಣಸ ಇವು ನಾಲ್ಕು ಹಾಕ್ಕೊಂಡೀನಿ ರೀ. ಇದು ಒಂದು ಸ್ವಲ್ಪ ಚಟಪಟ ಅಂತ ಸಿಟಿಲ್ರಿ ಲವಂಗ ಮೆಣಸೆಲ್ಲ. ಇಲ್ಲೇ ನೋಡ್ರಿ ಉದ್ದ ಕಟ್ ಮಾಡಿದ ಉಳ್ಳಾಗಡ್ಡಿ, ಉದ್ದ ಕಟ್ ಮಾಡಿದ ಹಸಿ ಮೆಣಸಿನ್ಕಾಯಿ, ಅಂದ್ರೆ ಒಂದು ಮೆಣಸಿನ್ಕಾಯ್ದಾಗ ಎರಡು ಮೆಣಸಿನ್ಕಾಯಿ ಮಾಡ್ಕೊಂತೀನಿ ರೀ. ಈಗ ಹಾಕೊಂಡ್ಬಿಡ್ತೇನೆ. ಈಗ ತಿರುವಾಂಬ್ರಿ. ಈ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಎಲ್ಲ ಚಂದ ಗೋಲ್ಡನ್ ಕಲರ್ ಬರೋ ತನಕ ಫ್ರೈ ಮಾಡ್ಕೊಂಡು ತಗೋತೀನಿ ರೀ. ನೋಡ್ರಿ ಅಲ್ಲಿ ಗ್ಯಾಸಿನ ಮ್ಯಾಗ ಪಾಣೋಡ್ದನ್ನಕ್ಕೆ ಇಟ್ಟಿನಿ. ಈ ಕಡೆ ಇದು ಅನ್ನ ಬಿ ಕುದಿ ಬಂತ್ರಿ. ಈಗ ಮ್ಯಾಗಿಂದ ಒಂದು ಸ್ವಲ್ಪ ಇದು ಬುರ್ಗ ಎಲ್ಲ ತೆಗೆದು ಬಿಡಮ್ರಿ. ನೋಡ್ರಿ ಇಷ್ಟು ಕುದ್ದದಿನ ಮ್ಯಾಲ ಮುಚ್ಚಿದ್ರ ಉಕ್ಕತದ್ರಿ, ಮ್ಯಾಲಂತೂ ಮುಚ್ಚಂಗಿಲ್ರಿ. ಈಗ ಹಾಗೆ ಕುದಿಲಿಕ್ಕೆ ಬಿಡ್ತೀನಿ ರೀ ಅನ್ನಕ್ಕೆ. ಈಗ ನೋಡ್ರಿ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಎಲ್ಲ ನೋಡ್ರಿ ಫುಲ್ ಫ್ರೈ ಆಗ್ಯಾವ್ರಿ. ಈಗ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಫ್ರೈ ಆದ್ಮೇಲೆ ಇದಕ್ಕೆ ನೀರು ಹಾಕೋತೀನಿ. ಮಿಳ್ಳಿಲಿಂತ ನೀರು ಹಾಕೊಳತ್ತೀನಿ ರೀ. ಇದ್ರಲಿಂತ ಒಂದ ಅಕ್ಕಿ ಹಾಕ್ತೀನಿ ರೀ, ಎರಡ ನೀರು ಹಾಕೋತೀನಿ ರೀ. ನೋಡ್ರಿ ನೀರ ಕುದಿ ಬಂದವು. ಈ ಕುದಿ ಬಂದ ನೀರಿಗೆ ಅಕ್ಕಿ ತೊಳೆದು ಇಟ್ಕೊಂಡೇನಿ ರೀ. ಅಕ್ಕಿ ತೊಳೆದು ಅಕ್ಕಿ ಹಾಕೋತೀನಿ ರೀ ಪಾಣೋಡ್ದನ್ನ ಮಾಡ್ಲಕ್ಕ.
ಅಕ್ಕಿ ಹಾಕೊಂಡು ಈಗ ಒಂದು ಸ್ವಲ್ಪ ತಿರುವಿ ರುಚಿ ತಕ್ಕಷ್ಟು ಉಪ್ಪು ಹಾಕ್ತೀನಿ ರೀ. ನಾನು ಉಪ್ಪು ಹಾಕ್ಲಿಲ್ಲ ರೀ ಅಗಳತ್ತ, ಅದಕ್ಕೆ ಈಗ ಉಪ್ಪು ಹಾಕ್ತೀನಿ ರೀ. ಈಗ ನೋಡ್ರಿ, ಇದಕ್ಕೆ ಒಂದು ಸ್ವಲ್ಪ ಉಪ್ಪನ್ನ ಹಾಕೀನಿ ರೀ. ಈಗ ಅಕ್ಕಿನೂ ಹಾಕೀನಿ. ಅಕ್ಕಿ ಹಾಕಿ ಈಗ ಒಂದು ಸಾರು ತಿರುಗ್ಲಿಕತ್ತೀನಿ. ಇದು ಬೊಗಣಿ ಸಣ್ಣದಿದ್ದಿ ಸಲಕ್ ಗ್ಯಾಸಿನ ಮ್ಯಾಗ ಕೊಡಲ್ಲ ಅಂತೇಳಿ, ಇದು ಒಲಿ ಮ್ಯಾಗ ಕೊಡಲ್ಲ ಅಂತೇಳಿ ಗ್ಯಾಸಿನ ಮ್ಯಾಗ ಇಟ್ಟೀನಿ ರೀ. ರೆಡಿ ಆಯ್ತು ನೋಡ್ರಿ. ಫುಲ್ ಬೊಗಣಿ ಪೂರ ನೋಡ್ರಿ, ಎಷ್ಟು ದೊಡ್ಡದ ಬೊಗಣಿ ಪೂರ ಆಗ್ಯದ. ಸಜ್ಜಕ್ಕ ಅನ್ನ ಬೊಗಣಿಗಳಂತೂ ನೋಡ್ರಿ ಹೆಂಗೆ ಕೂತಾವ. ಇನ್ನೊಂದು ಸ್ವಲ್ಪ ಎತ್ತಿ ಹಾಕ್ತೀನಿ ರೀ ಇದು ಅನ್ನ. ಈಗ ಎತ್ತಿ ಹಾಕಿ ಮ್ಯಾಲೆ ಮುಚ್ಚಿಬಿಡ್ತೀನಿ ರೀ. ಉರಿ ತೆಗೆದ ಉಂಗೈತದ ರೀ. ಈಗ ಇದಕ್ಕೆ ಮ್ಯಾಲೆ ಮುಚ್ತೀನಿ ರೀ. ಈಗ ನೋಡ್ರಿ, ಅನ್ನ ಸಜ್ಜಕ್ಕೆ ಅವು ಎರಡು ಅಂತೂ ರೆಡಿ ಆಗ್ಯಾವ. ಮತ್ತು ಇಲ್ಲೇ ಪಾಣೋಡ್ದ ಅನ್ನ ಭೀ ಕುದಿಲಿಕತ್ತರಿ ಗ್ಯಾಸಿನ ಮಗ. ಈಗ ರವಾ ನೆನೆ ಇಟ್ಟಿದ್ನಲ್ರಿ, ರವಾನ ಒಂದು ಸ್ವಲ್ಪ ಮಿದ್ಕೋತೀನಿ ರೀ. ಅಂದ್ರೆ ಒಂದು ಹಿಟ್ಟಿನ ರೀತಿ ಆಗ್ಬೇಕ್ರಿ ಅದು, ಹಂಗೆ ಮಿದ್ಕೋತೀನಿ ರೀ. ಮಾಲ್ದಿ ಮಾಡ್ಲಿಕ್ಕೆ ಬೇಕ್ರಿ ಅದು. ಮಾಲ್ದಿ ಯಾರು ಜಾಸ್ತಿ ಉಣಂಗಿಲ್ಲ ಅಂತ ಸ್ವಲ್ಪ ಮಾಡ್ಲಕತ್ತೀನಿ ರೀ ನಾನು. ಯಾಕಂದ್ರೆ ಸಜ್ಜಕ್ಕೆ ಮಾಡಿನಲ್ರಿ ಮಕ್ಕಳು, ಅದಕ್ಕೆ ಮಾಲ್ದಿ ಸ್ವಲ್ಪ ಮಾಡ್ಲತ್ತೀನಿ. ಈಗ ಇದು ಮಾಲ್ದಿಗೆ ಇದು ರವೆ ನೆನೆ ಇಟ್ಟಿನಲ್ರಿ, ಇದು ಮಿದ್ದಿ ಬಿಟ್ಟ ತೊಗೋತೀನಿ ರೀ. ರವಾ ನೋಡ್ರಿ ಪೂರ್ತಿ ನೆಂದು ಬಿಟ್ಟದ್ರಿ ಇದು ನೋಡ್ರಿ. ಈಗ ನಾನು ಮುದ್ದೆ ಕಟ್ಟಿದ್ರೆ ಮುದ್ದೆ ಹೊಂಟದಲ್ರಿ, ಅದಕ್ಕೆ ಇದು ಒಂದು ಸ್ವಲ್ಪ ಮಿದ್ದೇವು ಅಂತಂದ್ರೆ ರವಾ ಅನ್ನೋದ ಒಡಿತದ್ರಿ ಅದು. ಅದಕ್ಕೀಗ ಈ ರೀತಿ ಒಂದು ಸ್ವಲ್ಪ ಮಿದ್ದಿ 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 ಚಂದ ಹದವಾಗಿ ನಾದಿ ಒಂದು ಹಿಟ್ಟಿನ ಥರ ಆಗ್ಬೇಕ್ರಿ. ಹಂಗೆ ನಾದಿ ಬಿಟ್ಟು ತೊಗೋತೀನಿ ರೀ. ಇದು ದಪ್ಪ ರವೆ ಅದ ರೀ. ಸಣ್ಣ ರವೆ ಐತಂದ್ರೆ ಭಾಳ ಜಲ್ದಿ ನೆನಿತೈತ್ರಿ. ಇದು ದಪ್ಪ ರವೆ ಇದ್ದಿ ಸಲ್ಯಾಕ ರೀ. ಇದು ಸಜ್ಜಕ್ಕೆ ಮಾಡ್ಲಕ್ಕಂತ ತೊಗೊಂಬಂದಾರಲ್ರಿ ಯಜಮಾನ್ರು, ಅದ್ರೊಳಗೆ ಒಂದು ಸ್ವಲ್ಪ ಮಾಲ್ದಿ ಮಾಡ್ಬೇಕಂತ ಹೇಳಿ ನಾನು ಇದು ಅದೇ ರವಾನ ತೆಕ್ಕೊಂಡೀನಿ ರೀ. ಈಗ ಇದು ಈ ರೀತಿ ಮಿದ್ದಿ ಮಿದ್ದಿ ತೊಗೋತೀನಿ ರೀ. ಈಗ ನೋಡ್ರಿ ಅನ್ನ ಕುದ್ದದ್ರಿ. ಈಗ ಇದಕ್ಕೆ ನಾನು ಒಂದು ಸ್ವಲ್ಪ ಫುಡ್ ಕಲರ್ ಹಾಕೊಳತ್ತೀನಿ ರೀ. ಯಾಕಂದ್ರೆ ಇದು ಅನ್ನ ಮಾದ್ಲಿ ಅಂತಂದ್ರೆ ಕಲರ್ ಹಾಕಿದ್ದ ಬೇಕ್ರಿ. ಅದ್ರ ಸಲ್ಯಾಕ ಫುಡ್ ಕಲರ್ ಹಾಕೊಂಡೇನ್ರಿ ಒಂದು ಸ್ವಲ್ಪ ನಾನಿಲ್ಲಿ ಎಲ್ಲೋ ಫುಡ್ ಕಲರ್ ಅನಿಸ್ತದೆ ರೀ. ನೋಡ್ರಿ, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡೇನು, ಜಾಸ್ತಿ ಏನಿಲ್ಲ ರೀ. ಈ ರೀತಿ ಒಂದು ಸ್ವಲ್ಪ ಮಿಕ್ಸ್ ಮಾಡಿ ಇದಕ್ಕೆ ಉಂಗೈಲಕ್ಕ ಬಿಟ್ಬಿಡ್ತೀನಿ ರೀ.
ಕೊಡ್ತೀನಿ ಬರಾಬರಿ ಏನಿ.
ಈಗ ನೋಡ್ರಿ, ಇದು ಅನ್ನ ತೆಗಿತೀನಿ ರೀ.
ಹಾಂ, ಸ್ವಲ್ಪ ಅಡ್ಜಸ್ಟ್ ಮಾಡೋಣ, ಅಲ್ಲೇ ನಾವು ಕೊಟ್ಟು ಹೋಗ್ತೀನಿ. ಹ್ಞೂ.
ಇದು ಅನ್ನ ಇಳ್ತೀನಿ. ಇದು ಒಂದು ಸ್ವಲ್ಪ ಕಿಚ್ ತಗೋತೀನಿ ರೀ ಕಡೆಗೆ ಜರಾನೆ. ಅದು ಪಾಣೋಡ್ ಅನ್ನಕ್ಕೆ ಒಂದು ಸ್ವಲ್ಪ ಉಂಗೈಲಕ್ಕ ಇಡ್ತೀನಿ ರೀ. ಕಿಚ್ಚಿನ ಮೇಲೆ ಉಂಗೈತದ ಚಲೋ ಆಗ್ತದ್ರಿ ಅನ್ನ. ಅದಕ್ಕೆ ಇಲ್ಲೇ ಕಿಚ್ಚಿಟ್ಟಿನಿ. ಮತ್ತು ಮಾದಿ ರೊಟ್ಟಿ ಸುಡ್ಲಕ್ಕ ಹಂಚು ಬಿಸಿ ಇಡ್ತೀನಿ ರೀ.
ಮೋದಿ ಚಾಲು ಮಾಡ್ಬೇಡ.
ಹಾಂ, ಚಾಲು ಮಾಡ್ಬೇಕು ನೀವು.
ಅವ್ನ ಫೀಸ್ 600 ರೂಪಾಯಿ.
ಕಲ್ದಂಗ ಇಟ್ಕೊಂಡು ನೋಡ್ರಿ.
ಈಗ ಮಾಲ್ದಿ ರೊಟ್ಟಿ ಸುಡ್ತೀನಿ ರೀ. ಮೊದ್ಲ ಏನ ಕೆಲಸ ಭಾಳ ಅದ ರೀ, ಇನ್ನ ಭಾಳ ಅಡ್ಗೆ ಮಾಡಬೇಕು. ಈಗ ಒಂದು ಸ್ವಲ್ಪ ಮಣೆಗೆ ಎಣ್ಣೆ ಒರ್ಸ್ಕೊಂಡೇನಿ ರೀ. ಒಂದು ಸ್ವಲ್ಪ ಹಂಚಂತೂ ಬಿಸಿಗಿಟ್ಟಿನಿ. ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡ ಇಲ್ಲಿ ನೋಡ್ರಿ ಮಾಲ್ದಿ ರೊಟ್ಟಿ.
ಹಿಂಗ ಕೈಲಿಂತ ಬಡಿತೀನಿ ರೀ. ಇದಕ್ಕೇನು ಬೆಲ್ಲಡಿಗೆ ಅದೇನು ಬೇಕಲ್ರಿ, ಯಾಕಂದ್ರ ದಪ್ಪ ಬೇಕ್ರಿ ಇದು ಮಾಲ್ದಿ ರೊಟ್ಟಿ ಅಂತಂದ್ರ. ಹಂಚಂತೂ ಬಿಸಿ ಆಗ್ಯದ. ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ಹಂಚಿಗೆ ಒಂದ್ ಸ್ವಲ್ಪ ಎಣ್ಣೆ ಹೊಡಿತೀನಿ ರೀ. ಮಾಲ್ದಿ ರೊಟ್ಟಿ ಹಾಕದ್ ನೋಡ್ರಿ. ಈಗ ಏನೋ ಒಂದ್ ಆತ್ರಿ. ಮಾಡ್ಕೊಂಡೇನ್ರಿ. ಇದೇ ರೀತಿ ಇದೊಂದ್ ಮಾಲ್ದಿ ರೊಟ್ಟಿ ಸುಟ್ಟ ಎರಡು ಮಾಲ್ದಿ ರೊಟ್ಟಿ ಸುಟ್ ಬಿಟ್ಟ ತಗೋತೀನಿ ರೀ. ಈಗ ನೋಡ್ರಿ ಮಾಲ್ದಿ ಮಿಚರ್ ಹಾಕೊಳ್ತೀನಿ ರೀ. ಅವು ಮಾಲ್ದಿ ರೊಟ್ಟಿ ಮಾಡ್ಕೊಂಡಲ್ರಿ, ಅವ್ರು ರೊಟ್ಟಿ ರೀತಿ ಸಣ್ಣ ತುಕಡಿ ಮಾಡ್ಕೊಂಡೇನ್ರಿ. ಇದ್ರ ಮ್ಯಾಲ ಸಣ್ಣ ಹೊತ್ನಾಗಿ ಒಡೆದಿದ್ದ ಈ ರೀತಿ ಬೆಲ್ಲದ ಹಳಕ ಹಾಕೊಂತೀನಿ ರೀ. ಸಣ್ಣ ಒಡೆದು ಹಾಕೋತೀನಿ ರೀ ಬೆಲ್ಲ ಒಂದು ಸ್ವಲ್ಪ. ಈಗ ನೋಡ್ರಿ ಅದು ಮಾಲ್ದಿ ರೊಟ್ಟಿ ಮಿಚರ್ ಹಾಕಿ ತೊಗೊಂಡೇನಿ ರೀ. ಮಾಲ್ದಿ ಅಂತೂ ರೆಡಿ ಆಗ್ಯದ ನೋಡ್ರಿ ಈಗ. ಈಗ ಇದಕ್ಕೆ ಒಂದು ಸ್ವಲ್ಪ ಪುಟಾಣಿ ರೀ, ಪುಟಾಣಿ ಹಾಕೊಲತ್ತೀನಿ. ಒಂದು ಸ್ವಲ್ಪ ಹೆಚ್ಚಿದ್ದ ಕೊಬ್ಬರಿ ನೋಡ್ರಿ ಇದು. ನೋಡ್ರಿ ಮಾಲ್ದಿ ರೆಡಿ ರೀ. ಈಗ ನೋಡ್ರಿ ನಾನು ಸಜ್ಜಕದ ಹೋಳ್ಗೆ ಮಾಡ್ಲತ್ತೀನಿ ರೀ. ನೈವೇದ್ಯಕ್ಕ ಸಜ್ಜಕ ಅಂತೂ ಮಾಡೀನಿ ರೀ, ಅದ್ರ ದೇವ್ರ ನೈವೇದ್ಯಕ್ಕೆ ಅಂತೇಳಿ ಸಜ್ಜಕದ ಹೋಳ್ಗೆ ಮಾಡ್ಲತ್ತೀನಿ ರೀ. ಹಂಚ ಬಿಸಿ ಇಟ್ಟೀನಿ ರೀ. ಕೈಲಿಂತ ಒಂದು ಸ್ವಲ್ಪ ತಟ್ಟಿ ಹಂಚಿಗೆ ಒಂದು ಸ್ವಲ್ಪ ಎಣ್ಣೆ ಹೊಡ್ಯಂಬ್ರಿ.
ಹಾಯ್ ಹಾಯ್ ಹಾಯ್
ಹಂಚಂತೂ ಬಿಸಿ ಆಗ್ಯದ. ಇದು ಲಟ್ಸಿದ ಹೋಳ್ಗೆ ಇದ್ರ ಮೇಲೆ ಹಾಕೊಂಡ್ಬಿಡ್ತಾರೆ.
ಹಾಯ್ ಮಾಮ್. ಅಲ್ಲೇ ಇದು. ಹ್ಮ್ ಹ್ಮ್.
ಸಜ್ಜಕದ ಹೋಳ್ಗೆ ಸಣ್ಣ ಸಣ್ಣ ಮಾಡ್ತಾರ್ರಿ.
ಹೆಟ್ಟಿ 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 ಹೆಟ್ಟಿ.
ಕರ್ಚಿ ಒಂದು ಚಮಚ ತೊಗೊಂಬರ್ತೀನಿ, ಚಮಚ.
ಹಾಯ್ ಹಾಯ್. ಈ ಕಡೆ ತಗೊಂಡ್ಬಿಡ್ರಿ, ಕಡೆ ಕಡೆ ತಗೊಂಡ್ಬಿಡ್ರಿ ಆ ಮೋದಿ ಮ್ಯಾಗಿನು. ಆ.
ಸಜ್ಜಕ ಆಗ್ಯದ, ಅನ್ನ ಆಗ್ಯದ, ಮತ್ತು ಪಾಣೋಡದ ಅನ್ನ ಆಗ್ಯದ, ಮಾಲ್ದಿ ಮಾಡೋದು, ಹೋಳ್ಗೆ ಮಾಡೋದು ಎಲ್ಲ ಆಗ್ಯದ. ಈಗ ಸಾಂಬಾರು ಮಾಡ್ಬೇಕ್ರಿ. ಸಾಂಬಾರು ಮಾಡ್ಲಕ್ಕ ಕೊಬ್ಬರಿ ಹಾಕೀನಿ ಹಂಚಿನ ಮ್ಯಾಗ. ಕೊಬ್ಬರಿ ಸುಡ್ಲಕ್ಕೆ ಇಟ್ಟೀನಿ ರೀ ಹಂಚಿನ ಮ್ಯಾಗ. ಈಗ ಕೊಬ್ಬರಿ ಸುಡ್ರಿ. ಇಲ್ಲೇ ನೋಡ್ರಿ ಸಜ್ಕದ ಹೋಳ್ಗೆ ಅಂತ ನೈವೇದ್ಯ ಪ್ರತ್ಯೇಕ ಮಾಡೀನಿ ರೀ. ಸಜ್ಕದ ಹೋಳ್ಗೆ, ಸಜ್ಕದ ಹೋಳ್ಗೆ ಮಾಡೋನು ಆಗ್ಯಾವ ಈಗ. ಈಗ ನೋಡ್ರಿ ಮಾಲ್ದಿ ಹಾಕಿದ ಮಿಕ್ಚರ್ ತೊಗೊಂಡಿನ್ರಿ. ಅದಕ್ಕೆ ಲವಂಗ ಮೆಣಸು ಹಾಕೊಲಕತ್ತೀನಿ ಒಂದು ಐದಾರು ಐದಾರು. ಇವಾಗ ಕೊಬ್ಬರಿ ರೀ ಹುರಿದು ಬಿಟ್ಟು ತೊಗೊಂಡಿನಲ್ರಿ ಇವು ಕೊಬ್ಬರಿ. ಈಗ ಮಿಕ್ಚರ್ ಹಾಕಿ ತೊಗೋತೀನಿ ರೀ ಸಾಂಬಾರು ಮಾಡ್ಲಕ್ಕ. ಈಗ ಸಣ್ಣತ್ನಾಗಿ ಮಿಕ್ಚರ್ ಹಾಕೊಂಬರ್ತೀನಿ. ಈಗ ನೋಡ್ರಿ ಕೊಬ್ಬರಿ ಅಂತರ ಮಿಕ್ಚರ್ ಹಾಕಿ ತೊಗೊಂಡಿನಿ. ಈಗ ಟೊಮೆಟೊ ಹಣ್ಣು ಹಾಕೋತೀನಿ ರೀ ಒಂದು ಸ್ವಲ್ಪ ಇದ್ರಾಗ. ಸಾಂಬಾರು ಕೊಯ್ದೀನಿ ರೀ ಅವು ಟೊಮೆಟೊ. ಇದಕ್ಕೆ ಸ್ವಲ್ಪ ಟೊಮೆಟೊ ಹಾಕ್ಕೊಂಡಿನಿ. ಒಂದು ಸ್ವಲ್ಪ ಹುರ್ಗಡ್ಲೆ ಅಂತಾರಲ್ರಿ, ನಾವು ಪುಟಾಣಿ ಅಂತ ಕರಿತೇವೆ, ಅವ ಒಂದು ಸ್ವಲ್ಪ ಹಾಕೋತೀನಿ ರೀ ಪುಟಾಣಿ. ಸಾಂಬಾರ ಗಟ್ಟಿಯಾಗಿ ಬರೋ ಸಲ್ಯಾಕ ಪುಟಾಣಿ ಹಾಕೊಲತ್ತೀನಿ ರೀ. ಒಂದು ಸ್ವಲ್ಪ ಪುಟಾಣಿ ಹಾಕೊಂಡಿನಿ. ಈಗ ನುಣ್ಣಗತ್ನಿಗೆ ರುಬ್ಬಿಟ್ಟು ತೊತೀನಿ ರೀ. ಈಗ ಟೊಮೆಟೊ ಹಣ್ಣಿನ ಮೇಲೆ ಒಂದು ಸ್ವಲ್ಪ ಖಾರ ಹಾಕೊಂಡಿನಿ ರೀ, ಒಂದು 4 ಚಮಚ. ಈಗ ಒಂದು ಸ್ವಲ್ಪ 1 ಚಮಚ ಅಷ್ಟು ಅರ್ಶಿಣ ಪೌಡ್ರ್ ಹಾಕ್ಕೊಂಡಿನಿ.
ರುಚಿ ತಕ್ಕಷ್ಟು ಉಪ್ಪು ಹಾಕೋತೀನಿ. ರುಚಿ ತಕ್ಕಷ್ಟ ಉಪ್ಪು ಹಾಕ್ಕೊಂಡಿನಿ. ಇದು ಕೊಬ್ಬರಿನ ಮಿಕ್ಸರ್ಗೆ ಹಾಕ್ಕೊಂಡ್ರಿ, ಮತ್ತು ಇದನ್ನು ಮಿಕ್ಸರ್ಗೆ ಹಾಕ್ಕೊಂಡು ಇವೆರಡು ಯಾವಾಗ ಹಾಕೋದಂತ ನೋಡಮ್ರಿ. ಈಗ ನೋಡ್ರಿ, ಗ್ಯಾಸಿನ ಮ್ಯಾಗ ಬೊಗೋಣಿ ಇಟ್ಟೀನಿ ರೀ, ದೊಡ್ಡದು ಬೊಗೋಣಿ ಸಾಂಬಾರು ಮಾಡ್ಲಕ್ಕ. ಅಲ್ಲೇ ಮಾಡ್ಬೇಕಂದ್ರೆ ಒಲಿ ಮ್ಯಾಗ ಇದು ಯಾಕೋ ಒಂದು ಸ್ವಲ್ಪ ಉಳ್ಳುಕತ್ರಿ, ಮತ್ತು ಸಾಂಬಾರು ಉಳ್ಕೊಂಡ್ ಬೀಳಂಗದ ಅಂತೇಳಿ ನಾನಿಲ್ಲಿ <coughs> ಗ್ಯಾಸಿನ ಮ್ಯಾಗ ಇಟ್ಟೀನಿ ರೀ. ಎಣ್ಣೆ ಹಾಕೊಂಡೆ ನೋಡ್ರಿ ಸಾಂಬಾರು ಮಾಡ್ಲಕ್ಕ. ಈಗ ಇದಕ್ಕೆ ಜೀರಿಗೆ ಮತ್ತು ಸಾಸ್ವೆ ಹಾಕೋತೀನಿ ರೀ. ನಾನು ಬ್ಯಾಳೆ ಹಾಕಿಲ್ಲ ರೀ ಸಾಂಬಾರ್ಕ, ಬ್ಯಾಳೆ ಹಾಕ್ಲಾರ್ದ ಸಾಂಬಾರು ಮಾಡಕತ್ತೀನಿ. ಜೀರಿಗೆ ಸಾಸ್ವೆ ಹಾಕೊಂಡೇನಿ ರೀ ಒಂದು ಅರ್ಧ ಚಮಚ. ಇವು ಚಟಪಟವ ಅಂತ ಸಿಡಿಲ್ರಿ. ಈಗ ನೋಡ್ರಿ, ಜೀರಿಗೆ ಸಾಸ್ವೆ ಚಟಪಟ ಅಂತ ಸಿಡ್ಲಿಕತ್ತಾವ. ಈಗ ಬೆಳ್ಳುಳ್ಳಿ ಹಾಕೊಂಡಿನಿ, ಒಂದು 4 ಹಸಿ ಮೆಣಸಿನ್ಕಾಯಿ ಹಾಕೊಂಡಿನಿ ಕಾಣಾಕ. ಈಗ ಬೆಳ್ಳುಳ್ಳಿ ಒಂದು ಸ್ವಲ್ಪ ಗೋಲ್ಡನ್ ಕಲರ್ ಬಂದ್ಮೇಲೆ ಕೊತ್ತಂಬರಿ ಸೊಪ್ಪು ಹಾಕೊಂಡ್ಬಿಡ್ರಿ. ಕೊತ್ತಂಬರಿ ಸೊಪ್ಪು ಹಾಕೊಂಡ್ಮೇಲೆ ಈಗ ಟೊಮೆಟೊ ಹಣ್ಣಿಗೆ ಖಾರ ಉಪ್ಪು ಹಾಕಿಟ್ಟಿನಲ್ರಿ, ಟೊಮೆಟೊ ಹಣ್ಣು ನೋಡ್ರಿ. ಈಗ ಟೊಮೆಟೊ ಹಣ್ಣು ಹಾಕೊಂಡಿನಿ, ಈಗ ತಿರುಗಿನಿ. ಈಗಿದು ಟೊಮೆಟೊ ಹಣ್ಣು ಕುದಿಬೇಕ್ರಿ ಎಣ್ಣೆ ಒಳಗೆ. ಒಂದು ಸ್ವಲ್ಪ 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 ನೀರು ಹಾಕೋತೀನಿ ರೀ, ಯಾಕಂದ್ರೆ ಇವ ಟೊಮೆಟೊ ಹಣ್ಣು ಮುಗಿಸ್ಬೇಕ್ರಿ ಇನ್ನ. ಅದಕ್ಕೆ ಟೊಮೆಟೊ ಹಣ್ಣು ಸಾಫ್ಟ್ ಆಗತಕ್ಕ ಇವ ಕುದಿಲ್ರಿ. ಈಗ ಮ್ಯಾಲ ಮುಚ್ಚಿ ಬಿಡ್ತೀನಿ ರೀ ಇದಕ್ಕೆ. ಈಗ ಮ್ಯಾಲ ಮುಚ್ಚಿ ಒಂದು 5ರಿಂದ 6 ನಿಮಿಷ ಕುದ್ಲಿಕ್ಕೆ ಬಿಡ್ತೀನಿ ರೀ, ಟೊಮೆಟೊ ಮೆತ್ತಗತ್ತಾವ. ಈಗ ನೋಡ್ರಿ, ಟೊಮೆಟೊ ಹಣ್ಣು ಸಾಫ್ಟ್ ಆಗ್ಲಕತ್ತಾವ. ಈ ಟೈಮ್ನಾಗ ನಾನಿಲ್ಲಿ ಮಿಕ್ಸರ್ಕ ಪುಟಾಣಿ ಮತ್ತು ಒಂದು ಸ್ವಲ್ಪ ಟೊಮೆಟೊ ಹಣ್ಣು ಮಿಕ್ಸರ್ಗೆ ಹಾಕಿರ್ತೀನಲ್ರಿ, ಅದನ್ನು ಹಾಕೊಳ್ತೀನಿ ರೀ. ಯಾಕಂದ್ರೆ ಎಣ್ಣೆ ಒಳಗೆ ಫ್ರೈ ಆಗ್ಬೇಕಲ್ರಿ ಒಂದು ಸ್ವಲ್ಪ, ಅದನ್ನು ಹಸಿ ವಾಸನೆ ಎಲ್ಲ ಹೋಗ್ತದ. ಅದಕ್ಕೆ ಅದನ್ನು ಇದು ಹಾಕೊಳತ್ತೀನಿ ನೋಡ್ರಿ. ನೀರು ಹಾಕೋಕ್ಕಿಂತ ಮೊದ್ಲು ಒಂದು ಸ್ವಲ್ಪ ಎಣ್ಣೆಗ ಕುದಿಲ್ಲ ಅಂತೇಳಿ ಹಾಕೊಂಡಿನಿ. ಮತ್ತು ಇದು ಕೊಬ್ಬರಿಗೆ ಲವಂಗ ಮೆಣಸ ಹಾಕಿ ಕೊಬ್ಬರಿನ ತೊಗೊಂಡಿನಲ್ರಿ, ಕೊಬ್ಬರಿ ಪುಡಿ ಅದನ್ನು ಹಾಕೊಂಡಿನಿ. ಈಗ ಇದೆಲ್ಲ ಹಾಕಿ ತಿರುವಿ ಒಂದು ಸ್ವಲ್ಪ ಕುದ್ಸಮ್ರಿ. ನೋಡ್ರಿ ಈಗ ಹೆಂಗೈತಿ, ಕಲರ್ ಚೇಂಜ್ ಆಯ್ತು. ಭಾಳ ಅಂದ್ರೆ ಭಾಳ ಮಸ್ತ್ ಆಗತ್ತೆ ರೀ ಇದು ಸಾಂಬಾರ. ಬ್ಯಾಳಿ ಬೇಡ, ಏನು ಬೇಡ. ಈಗ ಇದು ಒಂದು ಸ್ವಲ್ಪ ಮಿಕ್ಸರ್ ತೊಳೆದ ನೀರು ಹಾಕೋತೀನಿ ಮಿಕ್ಸಿ ಕಡ್ಡಕ್ಕೆ ಹೋದಾಗ ಇನ್ನ ಕಡ್ಡಕ್ಕೆ ಹೋಗಿ.
ಈಗ ನೋಡ್ರಿ, ಇದು ಟೊಮೆಟೊ ಹಣ್ಣ ಕುದ್ದಿದ್ದಲ್ರಿ, ಇದಕ್ಕೊಂದು ಸ್ವಲ್ಪ ಮುಗುಚ್ಕೊತೀನಿ ರೀ ನಾನು. ಅಂದ್ರೆ ಗ್ರೇವಿ ಪೂರ್ತಿ ಗಟ್ಟಿಯಾಗಿ ಬರ್ಬೇಕಂತೇಳಿ. ಈಗ ಟೊಮೆಟೊ ಹಣ್ಣು ಸಾಫ್ಟ್ ಆಗ್ಯಾವಲ್ರಿ, ಅದಕ್ಕೆ ಹಿಂಗೆ ಮುಗಿಸ್ದೇವು ಅಂತಂದ್ರೆ ಗ್ರೇವಿ ಗಟ್ಟಿ ಆಗ್ತದ್ರಿ. ಅದಕ್ಕೆ ನೋಡ್ರಿ, ಇವು ಟೊಮೆಟೊ ಹಣ್ಣು ಮುಗಿಸ್ಲಕ್ಕ ಈ ರೀತಿ ಗೋಟುಣ್ಕಿ ತೊಗೊಂಡು ಮುಗಿಸ್ಕೊತೀನಿ ನಾನು. ಈಗ ನೋಡ್ರಿ, ಅದು ಮುಗ್ಚಿನಲ್ರಿ, ಇದಕ್ಕೆ ನೀರು ಹಾಕೊಲ್ಕತ್ತೀನಿ ರೀ. ಸಾಂಬಾರು ಮಾಡ್ಲಕ್ಕ ಎಷ್ಟು ಬೇಕಲ್ರಿ ಅಷ್ಟು ನೀರನ್ನು ಹಾಕೋತೀನಿ ರೀ. ಈಗ ನೋಡ್ರಿ, ನೀರ ಇಷ್ಟು ಹಾಕ್ಕೊಂಡೀನಿ. ಇದಕ್ಕೆ ಇನ್ನೂ ಒಂದು ಸ್ವಲ್ಪ ನೀರು ಹಾಕೋತೀನಿ ರೀ. ಸಾಂಬಾರಂತೂ ಸೂಪರ್ ಡೂಪರ್ ಆಗ್ತದ್ರಿ ಈ ರೀತಿ ಮಾಡಿದ್ರೆ. ಸಾಕಂತ ಅನ್ಸಕತ್ತದ್ರಿ ಇಷ್ಟ. ಯಾಕಂದ್ರೆ ಬೋಣಿ ಭಾಳ ದೊಡ್ಡದೇ ಇಟ್ಟೀನಿ ರೀ. ಈಗ ಸಾಂಬಾರಂತೂ ರೆಡಿ ಐತಿ, ಕುದ್ದದ ಸಾಂಬಾರ. ಗ್ಯಾಸ್ ಬಂದ್ ಮಾಡಿಬಿಡ್ತೀನಿ.
ಈಗ ನೋಡ್ರಿ, ಎಲ್ಲ ರೆಸಿಪಿಗಳ ಮಾಡೋದಾಗ್ಯದ ನೋಡ್ರಿ. ಇಷ್ಟೊಂದು ರೆಸಿಪಿ ಮಾಡೇನ್ರಿ, ಬರೀ ಒಂದೂವರೆ ಗಂಟೆದೊಳಗೆ ರೆಡಿ ಆಗ್ಯಾವ್ರಿ. ಇದೆಲ್ಲನೂ ಕಾಣಿಸ್ತಿರ್ಬೋದು ರೀ, ಎಷ್ಟೊಂದು ಬಗೆ ಬಗೆ ಅಡುಗೆಗಳಂಥೇಳಿ ನೋಡ್ಲತ್ರ ಗೊತ್ತಾಗ್ತಿರ್ಬೋದು ರೀ ನಿಮ್ಗೆ. ಇಷ್ಟೆಲ್ಲ ಅಡುಗೆ ಅಂತಂದ್ರೆ ನಮ್ಮ ಮನೆಗಂತೂ ಬೇಕಾಗಂಗಿಲ್ಲ ರೀ. ನಮ್ಮ ಮನೆಗೆ ಬೇಕಾದ ಸ್ವಲ್ಪ ಅಡುಗೆ, ನಾವಿರೋದ 3 ಜನ, ಆದ್ರೆ ಫಂಕ್ಷನ್ ಅದಲ್ರಿ, ಫಂಕ್ಷನ್ ಸಲುವಾಗಿ ಇಷ್ಟೆಲ್ಲ ಅಡುಗೆ ಮಾಡೀನಿ. ಮತ್ತು ಫ್ರೆಂಡ್ಸ್, ಇಲ್ಲೇ ನೋಡ್ರಿ ಕೊಬ್ಬರಿ ಪುಡಿ ತೊಗೊಂಡೇನಿ ರೀ, ಆಚೆ ಕಡೆಗೆ ಪುಟಾಣಿ ತೊಗೊಂಡೇನಿ ರೀ. ಇದು ಸಜ್ಜಕ ಮಾಡೀನಲ್ರಿ, ಸಜ್ಜಕಕ್ಕೆ ಹಾಕ್ಲತ್ತೀನಿ ರೀ. ಕೊಬ್ಬರಿ ಪುಡಿ ಮತ್ತು ಪುಟಾಣಿ ಏನವಲ್ರಿ ಸಜ್ಜಕದ ಮೇಲೆ ಹಾಕ್ಲಕತ್ತೀನಿ. ಫ್ರೆಂಡ್ಸ, ನಾನು ಯಾವ ಫಂಕ್ಷನ್ ಸಲುವಾಗಿ ಮಾಡೀವಿ ಇಷ್ಟೆಲ್ಲ ಅಡುಗೆ, ಯಾರ್ಯಾರೆಲ್ಲ ಬಂದಾರ ಫಂಕ್ಷನ್ಗೆ ಅನ್ನೋದು ಪ್ರತಿಯೊಂದೂ ನಾಳಿನ ವಿಡಿಯೋದೊಳಗೆ ಶೇರ್ ಮಾಡ್ಕೊತೀನಿ ರೀ. ನಾಳಿನ ವಿಡಿಯೋನ ಯಾರು ಕೂಡ ಸ್ಕಿಪ್ ಮಾಡಬೇಡ್ರಿ, ಯಾಕಂದ್ರೆ ವಿಡಿಯೋ ಭಾಳ ಲೆಂತಿ ಆಗ್ತದೆ ರೀ. ಎಲ್ಲದನ್ನು ತೋರಿಸ್ಬೇಕಂತ ಅಂದ್ಕೊಂಡ್ರೆ ಇದು ಒಂದೇ ವಿಡಿಯೋದೊಳಗಂತೂ ಆಗಂಗಿಲ್ಲ. ಹಾಗಾಗಿ ನಾನು ಎರಡು ಭಾಗ ಮಾಡೀನಿ ರೀ ಇವತ್ತಿನ ವಿಡಿಯೋದೊಳಗೆ. ಹಾಗಾಗಿ ಫಂಕ್ಷನ್ ಏನು ಇಷ್ಟೆಲ್ಲ ಅಡುಗೆ ಮಾಡೀನಿ ಅಂತಂದ್ರೆ ಏನು ಫಂಕ್ಷನ್ ಸಲುವಾಗಿ ಮಾಡೀನಿ ಪ್ರತಿಯೊಂದನ್ನು ನಾಳಿನ ವಿಡಿಯೋದೊಳಗೆ ತೋರಿಸ್ತೀನಿ ರೀ. ಇಲ್ಲಿ ನೋಡ್ರಿ, ಮಾಲ್ದಿ ಮತ್ತು ಸಜ್ಕದ ಹೋಳ್ಗೆ, ಪಣೋಳದನ್ನ ಮತ್ತು ಸಾಂಬಾರು ಎಲ್ಲನೂ ರೆಡಿ ಆಗ್ಯದ್ರಿ. ಇನ್ನೇನು ಫಂಕ್ಷನ್ನ ಸ್ಟಾರ್ಟ್ ಮಾಡೋದ ರೀ. ಆದ್ರೆ ಸ್ಟಾರ್ಟ್ ಮಾಡೋಕ್ಕಿಂತ ಮೊದ್ಲು ಯಾರ್ಯಾರೆಲ್ಲ ಫಂಕ್ಷನ್ ವಿಡಿಯೋ ನೋಡ್ಬೇಕಂತೀರಿ ನಾಳೆಗೆ ನೋಡಿರಿ ಫ್ರೆಂಡ್ಸ, ಫಂಕ್ಷನ್ ವಿಡಿಯೋ ಬರ್ತದೆ ನಾಳೆಗೆ.